ಬಂದು ನಾನು ಇಲ್ಲಿ ಎರಡು ಹರಕೆ ಹೊತ್ಕೊಂಡಿದ್ದೀನಿ. ಹರಕೆ ಹೊತ್ಕೊಂಡಿದ್ದು ನಮಗೆ ಹೋದ ತಕ್ಷಣವೇ ಸ ಈವ್ನಿಂಗ್ ಅದು ಒಂದು ಹರಕೆ ಸಕ್ಸಸ್ ಆಗಿದೆ. ಮೊನ್ನೆ ಇನ್ನು ಟೂ ಡೇಸ್ ಬಿಟ್ಕೊಂಡು ಇನ್ನೊಂದು ಹರಕೆ ನನಗೆ ಸಕ್ಸಸ್ ಆಯಿತು. ಅದು ತುಂಬ ಖುಷಿ ಆಯಿತು ನನಗೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಷ್ಟ ಅಂತ ಇದ್ರೆ, ಅಂದರೆ ಕಷ್ಟ ಅಂತ ಇದ್ರೆ kabbalamma ಅಂತಾರೆ. ನಮ್ಮ ಭಕ್ತಾದಿಗಳೆಲ್ಲ ಕಷ್ಟದಲ್ಲಿರ್ತಾರೆ. ನಮ್ಮ ಜನಜೀವನದಲ್ಲಿ ಏನು ನಡೆಯುತ್ತೆ ಅಂದರೆ, ಯಾರೋ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ಇವತ್ತು ಮನೆಯಲ್ಲಿ ಕಾಯಿಲೆಗಳು, ಎಲ್ಲ ಕಷ್ಟಗಳಿಗೂ ಪರಿಹಾರ ನೀಡುವ ಶಕ್ತಿ ದೇವತೆ ಕಬ್ಬಾಳಮ್ಮನಂತ ಹೇಳ್ಬೋದು. ಇವತ್ತು ನಾನು ಕೋಟ್ಗಾರ್ನಹಳ್ಳಿಗೆ ಬಂದಿದ್ದೀನಿ, ರಾಮನಗರ ಹತ್ರ ಇರೋದು. ನಿಮ್ಗೇನಾದರೂ ಈ ಥರ ಕಷ್ಟ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬನ್ನಿ. ಖಚಿತವಾಗಿ ನೂರು ಪರ್ಸೆಂಟ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಆ ಅಮ್ಮನ ಚಮತ್ಕಾರ ಅಷ್ಟಿದೆ, ನೂರು ಪರ್ಸೆಂಟ್ ಅಂತಲ್ಲ. ನೀವು ಬಂದು ನೋಡಿ ನಿಮ್ಮ ಕಷ್ಟಗಳು ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳು ಕಾಪಾಡುವಂಥ ತಾಯಿ. ಇವತ್ತು ಅಂಥ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಕಬ್ಬಾಳಮ್ಮನ ಅಂದ್ರೆ ಭಾಳ ಪವರು. ವಿಡಿಯೋನ ಕೊನೆ ತನಕ ನೋಡಿ ದಯವಿಟ್ಟು, ಯಾಕಂದರೆ ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಅದು ನಿಮಗಾಗಿನೇ, ಅವ್ರು ನಮಗೂ ಒಳ್ಳೇದಾಗಲಿ ಅಂತ ನಾನು ಹೇಳ್ತೀನಿ. ಇದೇ ದೇವಸ್ಥಾನ ಕಾಡಿನ ಮಧ್ಯದಲ್ಲಿ ಬನ್ನಿ ನನ್ನ ಜೊತೆಯಲ್ಲಿ ಎಲ್ಲರೂ ಸೇರಿ ಅಮ್ಮನ ದರ್ಶನ ಮಾಡೋಣ. ಅಲ್ಲಿ ಏನು ನಡೆಯುತ್ತೆ ಇವತ್ತು ಎಲ್ಲವನ್ನು ನಾನು ತೋರಿಸ್ತೀನಿ. ವಿಡಿಯೋ ಮಾತ್ರ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಕೊನೆ ತನಕ ನೋಡಿ, ಬನ್ನಿ ನನ್ನ ಜೊತೆಯಲ್ಲಿ.
ಇವತ್ತಿನ ದಿನ ಅಮಾವಾಸ್ಯೆ ಆಗಿರೋದ ಕಾರಣಕ್ಕಾಗಿ ಇಲ್ಲಿ ಅಘೋರಿಗಳು ಸಹ ಆಗಮಿಸಿದ್ರು ಕಬ್ಬಾಳಮ್ಮನ ಸನ್ನಿಧಾನದಲ್ಲಿ. ಅಮ್ಮನ ಚಮತ್ಕಾರದ ಬಗ್ಗೆ ಇಲ್ಲಿ ಬಂದ ಅಘೋರಿ ಸಾಧುಗಳು ಸಹ ಇಲ್ಲಿ ಮಾತಾಡಿದ್ದಾರೆ. ಎಲ್ಲವನ್ನು ನಾನು ತೋರಿಸ್ತೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಅಮ್ಮನವರ ದರ್ಶನ ಪಡ್ಕೊಂಡು ಮುಂದಕ್ಕೆ ಈ ವಿಡಿಯೋದಲ್ಲಿ ಏನೇನಿದೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರನೂ ನಾನು ಮಾತಾಡಿಸ್ತೀನಿ. ಎಲ್ಲವನ್ನು ನೋಡಿದ ಮೇಲೆ ನಿಮ್ಗೆ ಹಂಗೆ ಅನಿಸಿದ್ರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ದರ್ಶನ ಮಾಡಿ. ಯಾಕಂದರೆ ಕಬ್ಬಾಳಮ್ಮನಂದರೆ ಒಂದು ಪವರ್ಫುಲ್ ಶಕ್ತಿ ಅಂತ ಹೇಳ್ಬೋದು. ನಮ್ಮ ಇಷ್ಟಾರ್ಥಗಳು ಈಡೇರುವ ತಾಯಿ ಅಂತ ಹೇಳ್ಬೋದು. ಅಮ್ಮನ ದರ್ಶನ ಮಾಡಿಸ್ತೇನೆ, ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ. ಅವರು ಅಘೋರಿಗಳು ಕೂತ್ಕೊಳ್ತಾ ಇದ್ದಾರೆ, ಎಲ್ಲವನ್ನು ನಾನು ತೋರಿಸ್ತೀನಿ ಗೈಸ್. ಗೈಸ್, ಈ ವಿಡಿಯೋನ ಮಿಸ್ ಮಾಡಬೇಡಿ. ಯಾಕೆ ಗೊತ್ತಾ, ಇಲ್ಲಿ ಅಘೋರಿಗಳು ಬಂದಿದ್ದಾರೆ ಕಬ್ಬಾಳಮ್ಮನ ಸನ್ನಿಧಾನದಲ್ಲಿ. ಕಬ್ಬಾಳಮ್ಮನ ಅಂದರೆ ಪವರ್ಫುಲ್ಲು. ಅಘೋರಿಗಳು ಅಷ್ಟೊಂದು ಸುಲಭವಾಗಿ ಯಾವುದು ದೇವಸ್ಥಾನಕ್ಕೆ ಹೋಗಲ್ಲ. ಇವತ್ತು ಅಮಾವಾಸ್ಯೆ ಇತ್ತು, ಅದಕ್ಕಾಗಿ ಅಘೋರಿಗಳು ಇವತ್ತು ಆಗಮಿಸಿದ್ರು ಇಲ್ಲಿ. ಅವರು ಅಮ್ಮನ ಬಗ್ಗೆ ಏನು ಮಾತಾಡಿದ್ದಾರೆ, ಹೆಂಗೆ ಇಲ್ಲಿ ಏನು ಎಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ ಗೈಸ್. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ನಿಮ್ಮ ಸಹಯೋಗ ನನಗೆ ಬೇಕು ಗೈಸ್. ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಕಷ್ಟ ಇರೋರು ಇಲ್ಲಿ ಹೋಗಿ ಅಮ್ಮನ ಹತ್ರ ಏನೇ ಒಂದು ಕಷ್ಟ ಇರಲಿ ಗೈಸ್, ಕನ್ಫರ್ಮ್ ಆಗಿ ಇಲ್ಲಿ ಅಮ್ಮನು ಈಡೇರಿಸ್ತಾಳೆ. ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳಿದ್ದಾರೆ ಅವ್ರ ಜೀವನದಲ್ಲಿ ಏನು ಘಟನೆಗಳು ನಡೆದಿತ್ತು, ಇವಾಗ ಹೆಂಗಿದ್ದಾರೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ನನ್ನ ರಿಕ್ವೆಸ್ಟ್ ಏನಂದರೆ, ಮೊದಲು ಮಂಗಳಾರತಿ ತಗೊಳ್ಳಿ. ಅಘೋರಿ ಮಾತಾ ಬಂದಿದ್ದಾರೆ, ಅವರು ಮಂಗಳಾರತಿ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಇದ್ದರೆ ಖಚಿತವಾಗಿ ಅದು ಅಮ್ಮನು ಈಡೇರಿಸ್ತಾಳೆ ಅಂತ ಒಂದು ನೂರು ಪರ್ಸೆಂಟ್ ನಂಬಿಕೆ ನನಗಿದೆ. ಯಾಕಂದರೆ ಪ್ರತಿಯೊಂದು ದೇವಸ್ಥಾನದಲ್ಲಿ ಶಕ್ತಿ ಇದ್ದೇ ಇರುತ್ತೆ ಅಂತ ನಾನು ಯಾವಾಗೂ ಹೇಳ್ತೀನಿ. ಆ ಭಗವಂತನೆಲ್ಲ ಒಳ್ಳೇದಾಗಲಿ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ತೋರಿಸ್ತೀನಿ. ಇಲ್ಲಿ ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ಬಂದು ಯಾರು ಅಮ್ಮನ ನೆನೆಸಿ ಅವರ ಕಷ್ಟ ಹೇಳ್ಕೊಂಡು ಮುಡುಪನ್ನು ಕಟ್ತಾರೋ ಖಚಿತವಾಗಿ ಆ ಅಮ್ಮನು ಅವರಿಗೆ ವರದಾನ ರೂಪದಲ್ಲಿ ಅವರ ಕಷ್ಟ ಈಡೇರಿಸುವ ತಾಯಿ ಆ ಅಮ್ಮನು, ಕಬ್ಬಾಳಮ್ಮನು. ಅಷ್ಟೊಂದು ನಂಬಿಕೆಯಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಇವರು ಇಂಟ್ರ್ಯೂ ಕೊಟ್ಟಿದ್ದಾರೆ, ನೀವು ಕೇಳಿ ಅವರ ಜೀವನದಲ್ಲಿ ಏನಾಗಿದೆ, ಎರಡೇ ದಿವಸದಲ್ಲಿ ಅವ್ರಿಗೂ ರಿಸಲ್ಟ್ ಸಿಕ್ಕಿದೆ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಇನ್ನೊಂದು ಸಾರಿ ಮುಡುಪು ಕಟ್ಟಿದ್ದಾರೆ, ಅದಕ್ಕೆ ಕೇಳ್ತೀನಿ. ಎರಡಲ್ಲ, ಇವರು ಆರು ಮುಡುಪು ಕಟ್ಟಿದ್ದಾರೆ ಗೈಸ್. ನನಗೆ ಗೊತ್ತಿಲ್ಲ ಏನೇನು ಅಂತ, ಆದರೆ ಅವರಿಂದನೇ ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ನೇಹ ಅಂತ, ಬೆಂಗಳೂರಿಂದ ಬಂದಿದ್ದೀವಿ, ಆಂಧ್ರಳ್ಳಿಂದ. ಲಾಸ್ಟ್ ವೀಕ್ ಬಂದಿದ್ದೀವಿ. ಲಾಸ್ಟ್ ವೀಕ್ ಬಂದ್ಬಿಟ್ಟು ದರ್ಶನ ಮಾಡಿದ್ವಿ. ಇಲ್ಲಿಗೆ ಬಂದ ತಕ್ಷಣ ನನಗೆ ಪಾಸಿಟಿವ್ ಎನರ್ಜಿ ಆಯಿತು, ತುಂಬ ಖುಷಿ ಆಯಿತು. ಅಮ್ಮನ ನಾನು ತುಂಬ ಅಮ್ಮನ ನಂಬಿದ್ದೀನಿ. ಇವಾಗಲೆಲ್ಲ ನಾನು ತುಂಬ ವರ್ಷದಿಂದ ಅಮ್ಮನ ನಂಬಿದ್ದೀನಿ. ಇಲ್ಲಿ ಬಂದು ಇನ್ನೂ ಜಾಸ್ತಿ ನನಗೆ ನಂಬಿಕೆ ಬಂದಿದೆ. ಅಮ್ಮ ನನ್ನ ಪ್ರಾಣ ಇರೋ ತನಕನೂ ನಾನು ಅಮ್ಮನ ಕ ಬಿಡಲ್ಲ, ಅವ್ರು ಕೈ ಬಿಟ್ಟರು ನಾನು ಬಿಡಲ್ಲ ನನ್ನ ಅಮ್ಮನ, ಅವ್ರನ್ನ ಬೇಡ್ತಾನೆ ಇರ್ತೀನಿ. ಮತ್ತು ಲಾಸ್ಟ್ ಟೈಮ್ ಬಂದು ನಾನು ಇಲ್ಲಿ ಎರಡು ಹರಕೆ ಹೊತ್ಕೊಂಡಿದ್ದೀನಿ. ಹರಕೆ ಹೊತ್ಕೊಂಡಿದ್ದು ನಮಗೆ ಹೋದ ತಕ್ಷಣವೇ ಸ ಈವ್ನಿಂಗ್ ಅದು ಒಂದು ಹರಕೆ ಸಕ್ಸಸ್ ಆಗಿದೆ. ಮೊನ್ನೆ ಇನ್ನು ಟೂ ಡೇಸ್ ಬಿಟ್ಕೊಂಡು ಇನ್ನೊಂದು ಹರಕೆ ನನಗೆ ಸಕ್ಸಸ್ ಆಯಿತು. ಅದು ತುಂಬ ಖುಷಿ ಆಯಿತು ನನಗೆ. ಮತ್ತು ಇವಾಗಲೂ ಅಷ್ಟೇ, ಅದರಿಂದನೇ ನಾನು ಅಮ್ಮನ ಇದು ಮಾಡೋಕ್ಕಂತ ಬಂದಿದ್ದು. ಅಮ್ಮನಿಗೆ ಮಡ್ಲಕ್ಕಿ ಹರಕೆ ಹೊತ್ಕೊಂಡಿದ್ದೀನಿ, ಅದು ಕೊಡಬೇಕು. ಲಾಸ್ಟ್ ನೆಕ್ಸ್ಟ್ ಅದು ಪೇಮೆಂಟ್ ಬಂದ ತಕ್ಷಣ ಬಂದು ಅರ್ಪಿಸ್ತೀನಿ. ನನಗೆ ಅಮ್ಮನ ಮೇಲೆ ತುಂಬ ಪ್ರೀತಿ ಇದೆ. ಅಮ್ಮ ನನ್ನ ಕೈ ಬಿಡಬಾರ್ದು, ಅವಳು ನನ್ನ ನನಗೆ ತುಂಬ ಇಷ್ಟ ಅಮ್ಮನ. ನಾನು ಯಾವಾಗಲೂ ಅಮ್ಮನ ಪೂಜಿಸ್ತಾ ಇರ್ತೀನಿ. ನಂದು ಏನಾದ್ರು ತಪ್ಪಿದ್ರೆ ಅಮ್ಮ ನನ್ನ ಕ್ಷಮಿಸಬೇಕು ಅಷ್ಟೆ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ?
ಎಲ್ಲ ಬರುವ ಭಕ್ತಾದಿಗಳಿಗೆ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ. ಎಲ್ಲ ಖುಷಿಯಿಂದ ಬನ್ನಿ, ನಂಬಿಕೆ ಇಟ್ಟು ಬನ್ನಿ. ಮತ್ತು ಸ್ವಾಮಿಗಳು ಅಷ್ಟೇ ಕೌಡಿ ಶಾಸ್ತ್ರ ಹಾಕಿದ್ರು, ನಮಗೆ ಅಷ್ಟು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು, ಅದು ಓಕೆ ಆಗಿದೆ. ಅವ್ರು ಹೇಳಿದ್ದು ಕರೆಕ್ಟಾಗಿತ್ತು. ಅಂದರೆ ಅಮ್ಮ ಯಾವ ಥರ ಹೇಳುತ್ತೆ ನನಗೆ ಅಮ್ಮ ಕನಸಲ್ಲಿ ಬಂದು ಹೇಳ್ತಾರೆ, ಅವ್ರ ಕನಸಲ್ಲಿ ಬಂದು ಹೇಳೋದನ್ನು ನಾನು ಮಾಡ್ತೀನಿ.
ಓಕೆ, thank you, ಧನ್ಯವಾದಗಳು.
Okay, thank.
Ishwara ಸ್ವಾಮಿ ಕರ್ಕೊಂಡು ಬಂದು ಕಬ್ಬಾಳಮ್ಮನ ಅಲ್ಲಿ ನೆಲೆಸಿದ್ರು ಅನ್ನೋದೊಂದು ಇತಿಹಾಸ ಇದೆ. ಇವರು ತುಂಬ ಕಬ್ಬಾಳು ದುರ್ಗಿ ಅಂತಲೇ ಹೆಸರು ಇದಕ್ಕೆ. ತುಂಬ ಶಕ್ತಿಯುತವಾದ ದೇವಿ ಕಾಳಿ, ಕಾಳಿಕಾ ದೇವಿ ಸ್ವರೂಪ. ಅವರು ಇಲ್ಲಿ ಬಂದು ನೆಲೆಸ್ಬೇಕು ಅಂತಂದರೆ ಇಲ್ಲಿ ಒಂದು ಇತಿಹಾಸ ಇರುತ್ತೆ. ಈ ಪುರಾಣವಾದ ಇತಿಹಾಸ ಇರೋದ್ರಿಂದ ಮಾತ್ರ ಈ ತಾಯಿ ಬಂದು ನೆಲೆಸೋದಿಕ್ಕೆ ಸಾಧ್ಯ. ನಾವೆಲ್ಲ ಕೇಳಿದೀವಿ ಕಬ್ಬಾಳಿ ಅನ್ನೋದು ದುರ್ಗಿ, ಅವಳು ತುಂಬ ಕಠಿಣ, ಎಲ್ಲೂ ಹೋಗಲ್ಲ, ಅವ್ಳು ಕರ್ಕೊಂಡೋಗ್ಬೇಕಾದ್ರೂ ಹೂ ತಗೊಂಡು ಕರ್ಕೊಂಡೋಗ್ಬೇಕಾಗುತ್ತೆ ಅಮ್ಮನ. ಅಂಥದ್ದು ಅಮ್ಮನೇ ಬಂದು ನಾನು ಇಲ್ಲಿ ನೆಲೆಸ್ತೀನಿ ಅಂತ ಹುತ್ತದ ರೂಪದಲ್ಲಿ ಬಂದು ತಾಯಿ ಇಲ್ಲಿ ನೆಲೆಸಿರೋದು ಒಂದು ಐತಿಹಾಸಿಕ ದೃಶ್ಯ ಇದು. ಸೊ ಇದು ತುಂಬ ಪವಿತ್ರ ಮತ್ತು ಪವರ್ಫುಲ್ ದೇವಿ ದುರ್ಗಾ, ಕಬ್ಬಾಳ ದುರ್ಗಿ ಕಬ್ಬಾಳಮ್ಮನವರು. ಇವ್ರಿಗೆ ಒಂದು ಐದು kabbalamma ಅಂತಾನೆ ಇವ್ರು ಕರಿತಾ ಇದ್ದಾರೆ. ಇವ್ರ ಅಜ್ಜಿಗೆ ಬಂದು ಅಜ್ಜಿಯಿಂದ ಇವ್ರು ಮೂರನೇ ತಲೆಮಾರು ಇವ್ರಿಗೆ ಬರ್ತಾ ಇರೋದು. ಸೊ ಇಲ್ಲಿ ಬಂದು ಇವರು ಇವ್ರು ಸೇವೆ ಮಾಡ್ತಾ ಇದ್ದಾರೆ. ತುಂಬ ಪುಣ್ಯವಾದ ಒಂದು ಸೇವೆ ತಾಯಿ ಮಾಡ್ತಿರೋದು. ಮತ್ತೆ ಇಲ್ಲಿ ಬಂದಂಥವ್ರು ಎಲ್ರಿಗೂ ಒಳ್ಳೇದಾಗಿದೆ. ಹಂಗೆ ಭಕ್ತಾದಿಗಳು ಬಂದು ತಾಯಿದು ಹೆಚ್ಚು ಆ ಶಕ್ತಿನ ಪಡಿಬೇಕು ಅನ್ನೋದು ನಮ್ಮ ಆಸೆ. ಸುಮಾರು ಮೂರು ತಲೆಮಾರಿಂದು ತಾಯಿ ದೇವಿ ಶಕ್ತಿ ಇದು. ಇದು ಪೂರ್ವಜರ ಕಾಲದಿಂದ ಬಂದಿರತಕ್ಕಂಥದ್ದು. ಮೊದಲು ತಾಯಿ ಇಲ್ಲಿ ಇಲ್ಲಿ ಅಡುಗೆ ಮನೆ ಮಾಡ್ಕೊಂಡಿದ್ದು ಜಾಗ ಇದು. ಆಗ ತಾಯಿ ಇವರ ಅಜ್ಜಿಗೆ ಪ್ರೇರೇಪಣೆ ಆಗಿ ಅವಾಗ ಬಂದು ಹುತ್ತದ ಮೂಲಕ ಒಂದೇ ದಿವ್ಸಕ್ಕೆ ಬೆಳೆದಿರೋದು ಇದು ಹುತ್ತ. ಕಬ್ಬಾಳಮ್ಮನವರು ಇಲ್ಲಿ ಬಂದು ಫಸ್ಟ್ ಸರ್ಪರೂಪದಲ್ಲಿ ಬಂದು ನೆಲೆಸಿರೋದು, ಆಮೇಲೆ ದೇವಿ ಸ್ಥಾಪನೆ ಮಾಡ್ಕೊಂಡಿದ್ದು. ತುಂಬ ಇದು ಪವರ್ಫುಲ್ ಶಕ್ತಿ ಇದೆ ಇಲ್ಲಿ. ಏನೇ ಯಾರೇ ಬಂದು ಏನೇ ಕೇಳ್ಕೊಂಡ್ರು ಅವ್ರ ಕೆಲಸ ಕಾರ್ಯಗಳು ಎಲ್ಲದೂ ಈ ಜಾಗದಲ್ಲಿ ನೆರವೇರಿದೆ.
ಸಮಸ್ಯೆ ಇತ್ತು ಏನಾರು ಇತ್ತು ಅಂದರೆ ಪರಿಪೂರ್ಣವಾಗಿ ಒಳ್ಳೇದಾಗಲಿ ಅಂದ್ಬಿಟ್ಟು ಅವ್ರಿಗೆ ಮನೆ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಏನೇ ಇದ್ರೂ ಅವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಅವ್ರಿಗೆ ತಡೆ ಹೊಡಿತೀವಿ. ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಯಲ್ಲಿ ವಿಶೇಷ ತಡೆ ಇರುತ್ತೆ, ಬೂದುಗುಂಬಳ ತಡೆ ಇರುತ್ತೆ, ವಿಶೇಷ ತಡೆ ಇರುತ್ತೆ. ಅವ್ರಿಗೋಸ್ಕರವಾಗಿ ಇದನ್ನು ಭಕ್ತರಿಗೋಸ್ಕರ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ನಮ್ಮ ಕೈಲಾದಷ್ಟು ಕಲ್ತಿರೋ ವಿದ್ಯೆಯಲ್ಲಿ ನಾವು ಅಮ್ಮನವರ ಶಕ್ತಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಸರ್ವಶಕ್ತಿ
ಕಬ್ಬಾಳಮ್ಮಂದು ಪಿಕ್ಚರ್ಗಳು ತೆಗೆದಿದ್ದರು. ಆ ಎರಡು ಪಿಕ್ಚರ್ ನೋಡಿದೆ, ಆ ಕತೆ ಎಲ್ಲ ಸಂತೋಷ ಆಯ್ತು ನನಗೆ. ಆವತ್ತು ರಾತ್ರಿ ಅಮ್ಮ ಕನಸಿಗೆ ಬಂದಿತ್ತು ನನಗೆ, ಮಗನೇ ಎಲ್ಲಿ ತಿರುಗಾಡಕ್ಕೆ ಹೋಗಬೇಡ, ನೀನು ಎಲ್ಲಿ ನೋಡೋಕೆ ಹೋಗಬೇಡ, ಈ ದಾರಿಗೆ ಹೋಗು, ಇಲ್ಲಿ ಬಾ, ನಿನಗೆ ಎಲ್ಲದು ಒಳ್ಳೇದಾಗ್ತೈತಿ.
ಹ್ಮ್ ಅದನ್ನ ನೋಡ್ಕೊಂಡು ನೀವು ಬಂದಿದ್ದೀರಿ.
ಅದನ್ನು ಅದು ಟಿ ವಿ ನೋಡಿದೆ, ಈ ರಾತ್ರಿ ಯೂಟ್ಯೂಬ್ ನೋಡಿದೆ, ತಿರ್ಗಿ ರಾತ್ರಿ ಕನಸು ಬಂದಿತ್ತಲ್ಲ, ಅಮ್ಮ ಹೇಳಿತ್ತಲ್ಲ ಹೋಗ್ಲೇಬೇಕಂತಂದು.
ಹಾ ಯೂಟ್ಯೂಬ್ ಯೂಟ್ಯೂಬ್ ನೋಡಿ. ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ನನಗೆ ನನ್ನ ನಂಬರೇ ಗಾಡಿ ಹೇಳಕ್ಕೆ ಬರಲ್ಲ, ಫೋನ್ ನಂಬರ್ ನನ್ನ ನಂಬರ್ ಹೇಳಕ್ಕೆ ಬರಲ್ಲ, ಮತ್ತು ಫೋನ್ ನೋಡಿ ತೆಗೆದು ಹೇಳ್ಬೇಕು ನಾನು.
ಹ್ಮ್ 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 ಹ್ಮ್
ಅಂಥದ್ದು ಈ ಸ್ವಾಮಿ ಪೂಜಾರಿ ಫೋನ್ ನಂಬರು ಅವತ್ತು ನೋಡಿದ್ನಲ್ಲ, ಕೊಟಗೆರೆಹಳ್ಳಿ ಲೋಕೇಶಪ್ಪ ಪಂಡಿತರು ನಂಬರ್ ಅಂತ ಇತ್ತಲ್ಲ, ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೇಳು ಎಂಬತ್ತೈದು ಸೊನ್ನೆ ಐದು ಹಂಗೆ ಬಂದ್ಬಿಡ್ತು ಬಾಯಟ್ಟು ಆವತ್ತೇ.
ಹ್ಮ್ ಹಾ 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 ಓಹೋ, ಅದು ಬಹಳ ಚಮತ್ಕಾರ.
ನನಗೆ ಈಗ ಮೂ ಮೂವತ್ತು ವರ್ ಈಗ ಅರವತ್ತು ವರ್ಷದಿಂದ ನಂಗೆ ಅಲ್ಲ ಅಲ್ಲ ಅರವತ್ತೈದು ವರ್ಷಗ ನನ್ನ ನನ್ನ ಫೋನ್ ನನ್ನ ಜೋಬ್ನಾಗ ಫೋನ್ ಇರೋಕಚ್ಚಿ ಅಲ್ಲಿ ನಲ್ವತ್ತು ವರ್ಷ ಆಯ್ತು.
ಹ್ಮ್ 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 ಹಾ
ನನ್ನ ನಂಬರ್ ನನಗೆ ಗಾಡ ಬರಲ್ಲ ರೀ.
ಸ್ವಾಮಿ ನಂಬರ್ ಬಂದ್ಬಿಡ್ತು ನನಗೆ ಆವತ್ತೇ.
ಎಲ್ಲ ಅಮ್ಮನ ಚಮತ್ಕಾರ.
ಅದೇ ನಂಗೆ ಸಂತೋಷ, ಅದೇ ನಂಗೆ ಸಂತೋಷ ಆಯ್ತು. ನನ್ನ ಮಕ್ಕಳದ್ದು ನಂಬರ್ ಸಿಗೋದು ಗಾಡ ನಾನು ನೋಡಿ ಹೇಳ್ತೀನಿ, ಆದರೆ ನನ್ನ ನಂಬರು ಗಾಡ ನೋಡಿದ್ರೆ ನಾನು ಹೇಳ್ತೀನಿ. ಸ್ವಾಮಿ ನಂಬರ್ ಹಂಗೆ ಬಾಯಿ ಬಿಟ್ಟು ಬಂದ್ಬಿಡ್ತಲ್ಲಪ್ಪ. ಅಮ್ಮ ಅವತ್ತು ರಾತ್ರಿ ಕನಸು ಬಂದು ತಿರುಗಿ ಬೆಳಗ್ಗೆ ನಂಗೆ ಅದು ನಂಬರ್ ಒಂದೇ ಸರಿ ನೋಡಿದ್ದು.
ಒಂದ್ಸಲಿ ನೋಡಿದ್ದು.
ಹ್ಮ್.
ಅದಕ್ಕೆ ಬಂದಿದ್ದೀನಿ ಸ್ವಾಮಿ.